ಈ ಗಣೇಶ ಚತುರ್ಥಿಯ ಸ್ಪೆಷಲ್ ಇದು. ನಾನು ಇವತ್ತು atirasa ಮಾಡ್ತಾ ಇದ್ದೆ. ಇದಕ್ಕೆ ಬೇಕಾಗುವ ಸಾಮಾನು: ಒಂದು ಕಪ್ಪು ಅಕ್ಕಿ ಹಿಟ್ಟು, ಒಂದು ಕಪ್ಪು ಬೆಲ್ಲ, ಅರ್ಧ ಕಪ್ಪು ಕಾಯಿ, ಅರ್ಧ ಕಪ್ ಹಾಲು, ಅರ್ಧ ಕಪ್ಪು ಎಳ್ಳು. ಇದು ಹುರಿದಿಟ್ಕೊಂಡದ್ದು. ಇದು ಹುರಿದಿದ್ದು ಪುಡಿ ಮಾಡಿಟ್ಟಿದ್ದೆ ಇದರ. ಇದು ಎರಡು ಚಮಚ ತುಪ್ಪ ಕಡಿಬೇಕಾಗ್ತಿದ್ದು. ಇದು ರುಚಿಗೆ ತಕ್ಕಷ್ಟು ಏಲಕ್ಕಿ ಪುಡಿ. ಮೊದಲಿಗೆ ಬೆಲ್ಲ ಹಾಕತ್ತಿದ್ದೆ, ಐದು ನಿಮಿಷ ಕುದಿಸಿದ್ದೆ ಇದರ. ಈಗ ಇದಕ್ಕೆ ಅಕ್ಕಿ ಹಿಟ್ಟು ಹಾಕೊಂಡು ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕೊಳ್ಳೆ. ಅಕ್ಕಿ ಹಿಟ್ಟು ಮಿಕ್ಸ್ ಆದಮೇಲೆ ಇದಕ್ಕೆ ಅರ್ಧ ಕಪ್ಪು ಕಾಯಿ ತುರಿ ಹಾಕಿ ಅದು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ಇದ್ರ ಮೇಲೆ ಮಾಡಿಟ್ಟದ್ದು ಈ ಪುಡಿ, ಎಳ್ಳು ಪುಡಿ ಹಾಕ್ಕೊಂಡು ಚಪ್ ಚಂದ ಮಾಡೆಲ್ಲ ತಿರುಗಿಸ್ಕೊಳ್ಳಿ. ಆಮೇಲೆ ಈ ಇಡೀ ಇಡೀ ಇದಾಗಿ ಹುರಿದಿಟ್ಕೊಂಡಿದ್ದು ಎಳ್ಳು ಇದಕ್ಕೆ ಮಿಕ್ಸ್ ಮಾಡಿ. ಆಮೇಲೆ ಹಾಲು, ಇದು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕಿ ಹಾಕಬೇಕಾಗುತ್ತೆ. ಅಕ್ಕಿ ಎಷ್ಟು ಬೇಯುವಷ್ಟು ಹಾಕೋದು ಅದರ. ಇದು ಹೀಗೆಲ್ಲ ಸೈಡೆಲ್ಲ ಬಿಟ್ಕತ್ ಬರಬೇಕು. ಈಗ ಒಂಚೂರು ಬಿಟ್ಟಿದ್ದು ಇನ್ನೂ ಒಂದು ಐದು ನಿಮಿಷ ಹೋಗಬೇಕಾಗ್ತದೆ. ಇದಿಷ್ಟು ಸೈಡೆಲ್ಲ ಪೂರ್ತಿ ಬಿಟ್ಟ ಮೇಲೆ ಅದಕ್ಕೆ ಎರಡು ಸ್ಪೂನ್ ತುಪ್ಪ ಹಾಕಿ ಏಲಕ್ಕಿ ಪುಡಿ ಹಾಕಿ ಮುಗಿಸಿದ್ರೆ ಆಯ್ತು. ಇದು ಆಯ್ದು ಇದೆ ಈ ಹದಕ್ಕೆ ಬಂದಿದ್ದೆ ಗ್ಯಾಸ್ ಬಂದ್ ಮಾಡಿರತ್ತು, ಇಳಿಸಿಟ್ರಾತು. ತಣ್ಣಾದ್ಮೇಲೆ ಎಣ್ಣೆಲಿ ಕರೆದ್ರಾತು.